ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
ಏನು ಪ್ರಪ್ರಥಮವಾಗಿ ಶುರುವಾಗಿದ್ದು ದೊಡ್ಡಬಳ್ಳಾಪುರದಲ್ಲಿ. ಆಗಿನ ಕಾಲಕ್ಕೆ ಮಹಾತ್ಮ ಗಾಂಧಿಯವರು ನೇತೃತ್ವ, ಮುಗವಾಳಪ್ಪ, ಈ ರುಮಾಲೆ ಚನ್ನಬಸವಯ್ಯ, ಡಿ ದಾನಪ್ಪ, ಎಲ್ಲೆಲ್ಲಿ ಬಸ್ಸುಗಳು ಇವಾಗೂ ಇಲ್ಲ ಅಂಥ ಹಳ್ಳಿಗಳು ಕೂಡ ಕಾಲ್ನಡಿಗೆಯಲ್ಲೇ ಹೋರಾಟ ಇದ್ರದ್ದು ತಲೆಗೆ ಎಲ್ರಿಗೂ ತುಂಬಿದ್ರು. ಏನು ಸ್ವತಂತ್ರ, ಹೇಗೆ, ನಾವೆಷ್ಟು ಗುಲಾಮರಾಗಿ ಎಷ್ಟು ವರ್ಷ ಇರಬೇಕು, ಶಕ್ತಿಯಿಂದ ಗೆಲ್ಲೋದಲ್ಲ, ಪ್ರಾಣನೇ ಕೊಡೋಕ್ಕೆ ತಯಾರಾಗಿದ್ದಾರೆ ಅಂದರೆ ಇನ್ನು ಆಸ್ತಿ ಪಾಸ್ತಿ ಹೆಂಡತಿ ಮಕ್ಕಳ ಕಡೆ ಯಾರು ಗಮನ ಕೊಡ್ತಾರೆ? ಕೊಡೋದಿಲ್ಲ. ದೇಶ ಸ್ವತಂತ್ರ ಆಗಬೇಕು, ನಮ್ಮ ಜನನೂ ಒಂದೊತ್ತಾದರೂ ಊಟ ಸಿಕ್ಕಬೇಕು ಅನ್ನೋ ಒಂದಕ್ಕೋಸ್ಕರ ಎಲ್ಲ ಥರ ತ್ಯಾಗ ಮಾಡಿದ್ರು. ನಮ್ಮೂರೊಳಗೆ ಶುರು ಮಾಡಬೇಕು, ಇದು ನೇತೃತ್ವ ತಗೋಬೇಕು ಯಾರು ಅನ್ನೋದು ಬಂತು. ಆಗಿನ ನೇತಾರರು, ಲೀಡರ್ಸು ಇವ್ರ ಜೊತೆಯಲ್ಲೇ ಇದ್ದಿದ್ರಿಂದ ಚೆನ್ನಾಗಿ ಅರ್ಥವಾಗಿತ್ತು ಅವ್ರಿಗೆ, ಯಾರು ವ್ಯಕ್ತಿ ಏನು ಹೇಗೆ ಅಂತ. ತ್ಯಾಗ ಅನ್ನೋದನ್ನು ಭಾಳ ಮುಖ್ಯವಾಗಬೇಕು ಇದರಲ್ಲಿ, ಇನ್ನೇನು ಬೇರೆ ಶಕ್ತಿ ಉಪಯೋಗಿಸಿದ್ರೆ ಆಗೋದಿಲ್ಲ ಅನ್ನೋ ಕಾಲದಲ್ಲಿ ದೊಡ್ಡಬಳ್ಳಾಪುರ ಅಂದರೆ ಟಿ ಸಿದ್ದಲಿಂಗಯ್ಯ ಇವ್ರನ್ನ ನೇತೃತ್ವ ಮಾಡಬೇಕು ಅಂತ ಇವರು ನಮ್ಮ ತಾಲ್ಲೂಕೊಳಗೆ ಹಳ್ಳಿ ಹಳ್ಳಿಗೂ ಇಂಥ ಹಳ್ಳಿ ಅಂತ ಬಿಟ್ಟಿಲ್ಲ. ಈಗಲೂ ಎಲ್ಲೆಲ್ಲಿ ಬಸ್ಸುಗಳು ಇವಾಗೂ ಇಲ್ಲ ಅಂಥ ಹಳ್ಳಿಗಳು ಕೂಡ ಕಾಲ್ನಡಿಗೆಯಲ್ಲೇ ಹೋರಾಟ ನಡೆಸಿ ಹಳ್ಳಿ ಹಳ್ಳಿಗೂ ಇದ್ರದ್ದು ತಲೆಗೆ ಎಲ್ರಿಗೂ ತುಂಬಿದ್ರು. ಏನು ಸ್ವತಂತ್ರ, ಹೇಗೆ, ನಾವೆಷ್ಟು ಗುಲಾಮರಾಗಿ ಎಷ್ಟು ವರ್ಷ ಇರಬೇಕು, ಇದನ್ನು ನಾವು ಈಚೆ ಬರಲೇಬೇಕಂತ ಪಣ ತೊಟ್ಟರು. ನಮ್ಮ ತಾಲ್ಲೂಕಲ್ಲಿ ಇವ್ರ ಜೊತೆಗೆ ಮುಗವಾಳಪ್ಪ, ಈ ರುಮಾಲೆ ಚನ್ನಬಸವಯ್ಯ, ಡಿ ದಾನಪ್ಪ ಮತ್ತು ಅಲ್ಲಿ ಪುಂಡಲೀಕ್ ರಾಯ್ ಅಂತ ಇದ್ದರು ನಮ್ಮ ದರ್ಜಿಯವರು, ರಾಯರು. ಸರಿ, ಈ ಕಡೆ ಹಳ್ಳಹಳ್ಳಿಗೂ ಒಬ್ಬೊಬ್ಬ ಲೀಡರ್ಗಳು ಅಂಥವ್ರು ಉಟ್ಕೊಂಡ್ರು, ಓಡಾಡಿ ಮಾಡಬೇಕು, ಏನೇ ಬೇಕಾದ್ರೆ ತ್ಯಾಗ ಮಾಡೋಕ್ಕೆ ರೆಡಿ ಅಂತ. ಸೊ ಇದು ಪ್ರಚಾರನೂ ಜೋರಾಯಿತು. ದೊಡ್ಡಬಳ್ಳಾಪುರನೇ ಪ್ರಾಮುಖ್ಯತೆ ಕೊಟ್ಟು ಇದು ಏನು ಪ್ರಪ್ರಥಮವಾಗಿ ಶುರುವಾಗಿದ್ದು ದೊಡ್ಡಬಳ್ಳಾಪುರದಲ್ಲಿ. ಇದು ಹಳ್ಳಿ ಹಳ್ಳಿ ಮನೆ ಮನೆ ಮಾತು ಹಾಗೆ ಇತ್ತು. ಪ್ರಖ್ಯಾತಿ ಬರೋದು ಮುಖ್ಯ ಅಲ್ಲ, ದೇಶನ ನಾವು ಮುಕ್ತಗೊಳಿಸಬೇಕು ಅನ್ನೋದೊಂದೇ ಅವ್ರ ಗುರಿಯಾಗಿತ್ತು. ಸೊ ಇದು ಆಗಿನ ಕಾಲಕ್ಕೆ ಮಹಾತ್ಮ ಗಾಂಧಿಯವರು ನೇತೃತ್ವ ಎಲ್ಲ ಸ್ಟೇಟಲ್ಲೂ ಅವರು ಅಷ್ಟು ಪ್ರಾಮುಖ್ಯತೆಗೆ ಬಂದರು. ಅವರ ತ್ಯಾಗ ಮನೋಭಾವನೆ, ಸೇವೆ, ಬಡವರ ಸಂಪರ್ಕಗಳು, ಏನು ಬೇಕು ಸಹಾಯ ಲೋಕಲ್ಲಾಗಿ ಸ್ಥಳೀಯವಾಗಿ ಏನು ಮಾಡಬೇಕು ಅಂತ ಅದನ್ನು ಯೋಚನೆ ಮಾಡಿ ಮಾಡ್ತಾಯಿದ್ರು ಕಷ್ಟ ಬಿದ್ದು. ಸೊ ಇದು ಜಾಸ್ತಿ ಆದಾಗ ತಡೆಯಲಾರದೆ ಬ್ರಿಟಿಷರು ಅಲ್ಲಿಂದ ಲಂಡನ್ನಿಂದನೇ ಕಳಿಸಿದ್ರು ಇಲ್ಲಿನ ಪರಿಸ್ಥಿತಿಗಳೇನು ಅಂತ. ಅಷ್ಟೊತ್ತಿಗಾಗಲೇ ಸಾವಿರಾರು ಜನನ ಸಾಯಿಸಾಕ್ಬಿಟ್ಟಿದ್ರು ಇವರು. ಅದು ಅವರು ಮನಮರೆತುಕೊಂಡು ಇದೇನು ಅಂತ ಸ್ಟಡಿ ಮಾಡಿರಿ ಹಾಗೆ ಅಂತ ಹೇಳಿದ್ರು. ಇದು ನೋಡಿ, ಯಾವುದೇ ಶಕ್ತಿಯಿಂದ ಗೆಲ್ಲೋದಲ್ಲ, ಪ್ರಾಣನೇ ಕೊಡೋಕ್ಕೆ ತಯಾರಾಗಿದ್ದಾರೆ ಅಂದರೆ ಇನ್ನು ಆಸ್ತಿ ಪಾಸ್ತಿ ಹೆಂಡತಿ ಮಕ್ಕಳ ಕಡೆ ಯಾರು ಗಮನ ಕೊಡ್ತಾರೆ, ಕೊಡೋದಿಲ್ಲ ಅನ್ನೋ ಕಾಲದಲ್ಲಿ ಅವನು ಸ್ಟಡಿ ಮಾಡಿ ಎಲ್ಲ ಮಾಡಿದ್ರು. ಕೊನೆಗೆ ಏನೂ ಮಾಡೋಕ್ಕಾಗದೆ ಅವರು ನಮ್ಮ ಈ ಒತ್ತಡ ಒಂದು ಲೆಕ್ಕದಲ್ಲಿ ಇಡೀ ದೇಶ ಒಂದಾಗಿದೆ, ನಮ್ಮವರು ಇರೋದಕ್ಕೂ ಅವಕಾಶ ಇಲ್ಲದೆ ಇರ್ಬೋದು ಮುಂದೆ ಅನ್ನೋ ಕಾಲ ಬಂತು. ಸೊ ಹೀಗಾಗಿ ಇವರು ದೇಶಾದ್ಯಂತ ಪ್ರಖ್ಯಾತಿಯಾದರು ಆಗಲೇ. ಸರಿ, ಮುಖ್ಯ ಕಾರಣ ಅಂದರೆ ಇಷ್ಟೇ, ದೇಶ ಸ್ವತಂತ್ರ ಆಗಬೇಕು, ನಮ್ಮ ಜನನೂ ಒಂದೊತ್ತಾದರೂ ಊಟ ಸಿಕ್ಕಬೇಕು ಅನ್ನೋ ಒಂದಕ್ಕೋಸ್ಕರ ಎಲ್ಲ ಥರ ತ್ಯಾಗ ಮಾಡಿದ್ರು. ಎಲ್ಲ ಥರ, ಅದೇನು ಬರೀ ಇದು ಅಂತಲ್ಲ, ಏನೇ ಹಿಂಸೆ ಅವ್ರು ಕೊಟ್ಟರೂ ಚಿಂತೆ ಇಲ್ಲ. ಲಾಠಿ ಏಟು ಬೂಟ್ ಏಟು ಅನ್ನೋದು ಮಾಮೂಲಿ, ಪ್ರತಿದಿನ ನಡೆಯೋದು ಎಲ್ಲ ಊರುಗಳಲ್ಲೂ. ಮಾತಾಡ್ತಾರೆ ಸುಟ್ಟಾಕೋದು, ಜೈಲಿಗೆ ಹಾಕೋದು, ಇಷ್ಟೇ ಅವ್ರು ಮಾಡಿದ್ದು. ಸರಿ, ಇಷ್ಟಾಗಿ ಸ್ವಾತಂತ್ರ್ಯಕ್ಕೆ ಒಂದು ಅಗ್ರಸ್ಥಾನ ಅಂದರೆ ನಮ್ಮ ದೊಡ್ಡಬಳ್ಳಾಪುರ. ಇದರಲ್ಲಿ ಮನೆ ಮನೆಗೂ ಅವನು ಆಗ ಇನ್ನೂ ಈ ಜಾತಿ ಆ ಜಾತಿ ಅಂತ ಅವೆಲ್ಲ ಇರಲಿಲ್ಲ. ಅವನು ಭಾಷೆ ಯಾವ್ದು ಮಾತಾಡ್ತಾನೆ, ಕನ್ನಡ, ತೆಲುಗು, ತಮಿಳು ಅವೆಲ್ಲ ಕೇಳಲಿಲ್ಲ. ಒಂದೇ ಗುರಿ, ಆ ಗುರಿ ಸಾಧನೆ ಮಾಡಬೇಕು ಅನ್ನೋದೊಂದಕ್ಕೋಸ್ಕರ ಅವರು ಎಲ್ಲ ಥರ ತ್ಯಾಗ ಮಾಡಿದ್ರು. ಇದು ಆಲ್ ಇಂಡಿಯಾ ಒಳಗೂ ರೆಕಾರ್ಡ್ ಆಯಿತು. ಆಮೇಲೆ ಸ್ವತಂತ್ರ ಪ್ರೇಮಿಗಳಿಗೆ ಇದೊಂದು ಅವಕಾಶ ಆಯಿತು. ಅಂದರೆ ಇನ್ನೂ ರಾಜಕೀಯವಾಗಿ ಪಕ್ಷಗಳು ಬೆಳೆದಿರಲಿಲ್ಲ ಯಾವುದೂ, ಮತ್ತು ಈ ಭಿನ್ನಾಭಿಪ್ರಾಯ ಅನ್ನೋದು ಯಾರಲ್ಲೂ ಇರಲಿಲ್ಲ. ಅದು ಬಹಳ ಮುಖ್ಯವಾಗಿ ಕೆಲಸ ಮಾಡ್ತು. ಇಲ್ಲದೆ ಹೋದರೆ ಅವ್ರನ್ನ ಮನಸ್ಸು ಒಲ್ಸೋಕ್ಕಾಗ್ತಾ ಇರಲಿಲ್ಲ. ಕೊನೆಗೆ ಎಲ್ಲ ಎಷ್ಟು ಥರ ಹಿಂಸೆಗಳು ಕೊಡಬೇಕೋ ಕೊಟ್ಟರೂ ಈ ಇತಿಹಾಸದಲ್ಲಿ ನೋಡಿರಬೇಕು. ಈಗ ನಮ್ಮ ಅಂಡಮಾನ್ ಜೈಲು, ಅಂಡಮಾನ್ ಅಂದರೆ ಅದು ಇಡೀ ಪ್ರಪಂಚದಲ್ಲೇ ಕೊನೆ, ಅದು ಅಷ್ಟೇ. ಕೊನೆ ಅಂದರೆ ಒಬ್ಬ ಮನುಷ್ಯನ ಜೀವನ ಕೊನೆ ಅಂದರೆ ಸಾಯೋವರೆಗೂ ಆ ಜೈಲು ಹಾಕ್ಬಿಡೋರು. ಸುತ್ತಲೂ ಸಮುದ್ರ, ಎಲ್ಲಿ ಓಡೋಂಗೆ ಇಲ್ಲ ಅವನು, ಎಷ್ಟು ಈಜ್ಕೊಂಡು ಬಂದರೂ ಆಗೋದಿಲ್ಲ.
ನೂರಾರು ಕಿಲೋಮೀಟ್ರ್ಗಳು ನಮ್ಮ ದೇಶಕ್ಕೆ ಆವಾಗ. ಸೊ ಇಂಥದ್ರೂ ಕೂಡ ಹಿಂಸೆ ಕೊಟ್ಟರು. ಸರಿ, ಎಲ್ಲ ಥರ ಆದಮೇಲೆ ಈ ನಮ್ಮ ದೇಶದಲ್ಲೂ ಗುರುತಿಸಿ ಕೆಲವು ಜನಗಳನ್ನ, ವ್ಯಕ್ತಿಗಳನ್ನ ಆರಿಸ್ಕೊಂಡು ಅವರ ಒಂದು ನೇತೃತ್ವದಲ್ಲಿ ಸುಭದ್ರವಾಗಿರ್ಬೋದು ದೇಶ ಅನ್ನೋ ಒಂದು ಇದನ್ನು ಭಾವನೆಯಂತೂ ಬಂತು. ಆ ಬಂದ ಮೇಲಂತೂ ಅವರು 1947 ಆಗಸ್ಟು 14ನೇ ತಾರೀಕು ರಾತ್ರಿ, ನಮಗೆ ಸ್ವತಂತ್ರ ಬಂದಿದ್ದು 15 ನಾವು ಆಚರಣೆ ಮಾಡ್ತೀವಿ, ಆದರೆ 14ನೇ ತಾರೀಕು ರಾತ್ರಿನೇ ನಾವು ನಮಗೆ ಸ್ವತಂತ್ರ ಅಂತ ಅವರು ಹ್ಯಾಂಡ್ ಓವರ್ ಮಾಡಿದ್ರು. ಸೊ ಇದು ಒಂದು ಇತಿಹಾಸ. ಇತಿಹಾಸದೊಳಗೆ ಅದು ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಯಜಮಾನರ ಹೆಸರು ಹೇಳುವೆ ಒಂದು ಸುವರ್ಣಾಕ್ಷರಗಳಲ್ಲಿ ಬರೀಬೇಕಾದದ್ದು ಇದು. ಇಡೀ ದೇಶಾದ್ಯಂತ ಗುರುತಿಸಿ ದೊಡ್ಡಬಳ್ಳಾಪುರ ಅನ್ನೋದು ನಂಬರ್ 1 ಅಂತ ಇದು ಮಾಡಿದ್ರು. ಎಲೆಕ್ಷನ್ನಲ್ಲಿ ಕೂಡ ಆಮೇಲೆ ಬಂತು ಈ ರಾಜಕೀಯವಾಗಿ ಪಕ್ಷಗಳು, ಅದರಲ್ಲಿ ನೀವೇ ನೇತಾರರಾಗಿರಬೇಕು ಅಂತ ಇವ್ರನ್ನೇ ಆರಿಸಿದ್ರು. ಆರಿಸಿ ಬಂದಮೇಲೆ ಮಹಾತ್ಮ ಗಾಂಧಿಯವ್ರ ಕಾಲ ನಾನು ಹೇಳೋದು. ಸರಿ, ಇಲ್ಲಿ 1952ರಲ್ಲಿ ಎಲೆಕ್ಷನ್, ಜನರಲ್ ಎಲೆಕ್ಷನ್ ಅಂದರೆ ಇಡೀ ದೇಶಾದ್ಯಂತ ಎಲೆಕ್ಷನ್ ಆಯಿತು 52. ಸರಿ, ಆಗ ಇವರು ನಮ್ಮ ದೊಡ್ಡಬಳ್ಳಾಪುರ ಕ್ಷೇತ್ರದಿಂದನೇ ಆರಿಸ್ಕೊಂಬಂದರು. ಒಂದು 10 ವರ್ಷ, ಅಂದರೆ 2 ಟರ್ಮು ರಾಜ್ಯದಲ್ಲಿ ಮಂತ್ರಿಗಳಾಗಿದ್ದರು. ಒಂದು ಟರ್ಮಲ್ಲಿ ಇದು MP ಆಗಿದ್ದರು, ಪಾರ್ಲಿಮೆಂಟ್ ಮೆಂಬರ್ ಆಗಿದ್ದರು. ಸೊ ಇದು ಅವರ ಬಗ್ಗೆ ಸ್ವಲ್ಪ ವಿಷಯ ನನಗೆ ಗೊತ್ತಿರೋದು.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.